ಎಲ್ಲರಿಗೂ ನಮಸ್ಕಾರ. ನಾವು ಸರ್ಕಾರಿ ಪ್ರೌಢಶಾಲೆ ಆರಗದ ವಿದ್ಯಾರ್ಥಿನಿಯರು. ನಾವು ಈಗ ಕಲೋತ್ಸವಕ್ಕೆ ಕಥೆಯನ್ನು ಹೇಳುತ್ತಿದ್ದೇವೆ. ನನ್ನ ಹೆಸರು ಸಿರಿವಯ್ಯಾರ್.
ನನ್ನ ಹೆಸರು ಜನ್ಯಾಡಿಯಂ. ಈ ಕಥೆಯಲ್ಲಿ ನಾನು ಮುದುಕಿಯಾಗಿ ಕಥೆಯನ್ನು ಹೇಳುತ್ತೇನೆ.
ನಾನು ಮೊಮ್ಮಗಳು.
ಮಗ, ನಿಂಗೊಂದು ಕತೆ ಹೇಳ್ತೀನಿ ಕೇಳು.
ಹಾ, ಹೇಳು ಹೇಳು ಅಜ್ಜಿ.
ಒಂದಾನೊಂದು ಕಾಲದಲ್ಲಿ ರಾಮು ಹಳ್ಳಿ ಅಂತ ಹೇಳಿ ಒಂದು ಪುಟ್ಟ ಹಳ್ಳಿ ಇರುತ್ತೆ. ಆ ಹಳ್ಳೀಲಿ ರಾಮು ಹಾಗೂ ಅವನ ತಾಯಿ ವಾಸವಾಗಿರ್ತಾರೆ. ಅವ್ರು ತುಂಬಾ ಕಡು ಬಡವರಾಗಿರ್ತಾರೆ. ಅವ್ರಿಗೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇರ್ತಿರ್ಲಿಲ್ಲ. ಅವರು ಅವ್ರವ್ರ ಮನೆ ಮನೆ ಕೆಲಸಗಳನ್ನ ಮಾಡಿಬಿಟ್ಟು ಒಂದು ಹೊತ್ತಿನ ಊಟಕ್ಕೆ ಸಂಪಾದನೆ ಮಾಡ್ತಿರ್ತಾರೆ.
ಹೌದಾ ಅಜ್ಜಿ?
ಹಾ, ಅಂಥದ್ರಲ್ಲಿ ಅವರಿಗೆ ಒಂದು ದೊಡ್ಡ ಅವ್ರ ಮಗನ್ ಅವ್ರ ಆ ತಾಯಿಗೆ ಒಂದು ದೊಡ್ಡ ಆಸೆ ಇರುತ್ತೆ. ಅದೇನಂತ ಹೇಳಿದ್ರೆ ಅವ್ರ ಮಗನೊಂದು ದೊಡ್ಡ ಸಾಹೇಬನಾಗಿ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಅವನನ್ನೊಂದು ದೊಡ್ಡ ಶಾಲೆಗೆ ಸೇರಿಸ್ತಾರೆ.
ಹೌದಾ?
ಹಾ, ಆ ದೊಡ್ಡ ಶಾಲೆಗೆ ಸೇರಿಸ್ಬಿಟ್ಟು ಅವ್ರ ಮಗನ ಮೇಲೆ ಅವ್ರಿಗೆ ತುಂಬಾ ಪ್ರೀತಿ. ಅದಕ್ಕೆ ದಿನಾ ಶಾಲೆ ಕರ್ಕೊಂಡು ಹೋಗೋದು, ಶಾಲೆಯಿಂದ ಮತ್ತೆ ಮನೆ ಕರ್ಕೊಂಡು ಬರೋದು, ಹೀಗೆ ಮಾಡ್ತಿರ್ತಾರೆ. ಅಂಥದ್ರಲ್ಲಿ ಒಂದಿನ ರಾಮು ತಾಯಿ ರಾಮು ಶಾಲೆ ಕರ್ಕೊಂಡು ಹೋಗ್ಬಿಟ್ಟು ವಾಪಸ್ ಬರ್ಬೇಕಾದ್ರೆ ಏನಾಯ್ತು ಗೊತ್ತಾ?
ಏನಾಯ್ತಜ್ಜಿ?
ಕರ್ಕೊಂಡು ಹೋಗಿ ಬರ್ಬೇಕಾದ್ರೆ ಅವ್ನ ಸ್ನೇಹಿತರೆಲ್ಲ ನೋಡ್ಬಿಟ್ಟು, ಅಯ್ಯೋ ರಾಮಮ್ಮ ಒಂಟಿ ಕಣ್ಣಿನ ಕುರುಡಿ, ರಾಮಮ್ಮ ಒಂಟಿ ಕಣ್ಣಿನ ಕುರುಡಿ ಅಂತ ತುಂಬಾ ಹೀಯಾಳಿಸ್ತಾರೆ.
ಹೌದಾ?
ಅದನ್ನ ಅವ್ರ ತಾಯಿ ನೋಡೋದಿಲ್ಲ. ಅವ್ರ ಮಗ ನೋಡ್ಬಿಟ್ಟು ತುಂಬಾ ಬೇಜಾರ್ ಮಾಡ್ಕೋತಾರೆ. ಅವ್ರ ಮಗ ತುಂಬಾ ಸಿಟ್ಟಿಂದ ಮನೆಗ್ ಬಂದ್ಬಿಟ್ಟು ಬ್ಯಾಗನ್ನ ಎಸ್ಬಿಟ್ಟು, ಅಮ್ಮ ನಾಳೆಯಿಂದ ನೀನ್ ನನ್ನ ಶಾಲೆ ಕರ್ಕೊಂಡು ಹೋಗಕ್ಕೂ ಬರೋದ್ ಬೇಡ, ಶಾಲೆಯಿಂದ ಮನೆಗ್ ಕರ್ಕೊಂಡ್ ಬರಕ್ಕೂ ಬರೋದ್ ಬೇಡ ಅಂತಾನೆ. ಅದಕ್ಕೆ ಅವ್ರ ತಾಯಿ ಏನ್ ಹೇಳ್ತಾರೆ ಗೊತ್ತಾ? ಆಯ್ತು ಮಗ, ನೀನು ಚೆನ್ನಾಗ್ ಓದಿ ಒಂದ್ ಒಳ್ಳೆ ಕೆಲ್ಸ ತಗೋಬೇಕು ಅನ್ನೋದಷ್ಟೇ ನನ್ನ ಆಸೆ, ನೀನೇ ಹೋಗು ನೀನೇ ಬಾ ಅಂತ ಹೇಳ್ತಾರೆ.
ಅವ್ರು ಎಷ್ಟು ಒಳ್ಳೆಯವರಲ್ಲ ಅಜ್ಜಿ.
ಹೀಗೆ ಅವನೇ ಹೋಗ್ತಿರ್ತಾನೆ, ಅವನೇ ಬರ್ತಿರ್ತಾನೆ. ಹೀಗೆ ಕಳಿತಾ ಕಳಿತಾ ಅವನು 5ನೇ ತರಗತಿಗೆ ಬರ್ತಾನೆ. ಅವನು 5ನೇ ತರಗತಿಗೆ ಬಂದಿದ್ದನ್ನ ನೋಡ್ಬಿಟ್ಟು ಅವನ ಶಿಕ್ಷಕರು ಹೇಳ್ತಾರೆ, ನೀನ್ ತುಂಬಾ ಚೆನ್ನಾಗ್ ಓದ್ತಿದ್ಯಪ್ಪ ರಾಮು, ನೀನು ನವೋದಯ ಪರೀಕ್ಷೆನ್ ಬರಿಬೋದು, ಆ ಪರೀಕ್ಷೆಲಿ ಉತ್ತೀರ್ಣನಾದ್ರೆ ಹೆಚ್ಚಿನ ವಿದ್ಯಾಭ್ಯಾಸ ಎಲ್ಲ ಉಚಿತವಾಗಿ ಸಿಗುತ್ತೆ ಕಣಪ್ಪ ಅಂತ ಹೇಳ್ತಾರೆ.
ನಾವು ಬರಿಬೋದಾ?
ಹಾ, ನೀವು ಕೂಡ ಬರಿಬೋದು, ಅಲ್ಲಿ ಉಚಿತವಾಗಿ ಹೆಚ್ಚಿನ ವಿದ್ಯಾಭ್ಯಾಸ ಎಲ್ಲ ಸಿಗುತ್ತೆ. ಹಾಗೆ ಅವನು ಯೋಚನೆ ಮಾಡ್ತಾನೆ, ಈ ಒಂಟಿ ಕಣ್ಣಿನ ಕುರುಡಿ ಜೊತೆ ಇರೋ ಬದಲು ಎಲ್ಲಾದ್ರೂ ಹೋಗಿರ್ಬೋದು ಅಂತ ಹೇಳಿ ಅವನು ಹಾಗೆ ರಾತ್ರಿ ಹಗ್ಲು ಇಲ್ಲದೆ ಓದ್ಬಿಟ್ಟು ಬರ್ದ್ಬಿಟ್ಟು ಆ ಪರೀಕ್ಷೆನ್ ಬರ್ದು ಉತ್ತೀರ್ಣನಾಗ್ತಾನೆ. ಹಾಗೆ ಅವನು ಮುಂಬೈನಂತ ದೊಡ್ಡ ನಗರಕ್ಕೆ ಹೋಗ್ತಾನೆ. ಆ ನಗರದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಎಲ್ಲ ಮುಗಿಸ್ಬಿಟ್ಟು ಒಂದ್ ದೊಡ್ಡ ಜಿಲ್ಲಾಧಿಕಾರಿ ಆಗ್ತಾನೆ. ಆ ಜಿಲ್ಲಾಧಿಕಾರಿಯಾಗಿದ್ದನ್ನ ನೋಡ್ಬಿಟ್ಟು ಅವನ್ ಹಳೆ ಕಾಲೇಜಿನ ಅಧ್ಯಕ್ಷರು, ಇವ್ನ್ ಯಾರು ತುಂಬಾ ಚೆನ್ನಾಗ್ ಓದ್ತಿದ್ದ, ಈಗ ಒಳ್ಳೆ ಕೆಲ್ಸ ಬೇರೆ ಸಿಕ್ಕಿದೆ, ನನ್ ಮಗಳನ್ ಕೊಟ್ಟು ಮದ್ವೆ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡ್ತಾನೆ. ಹಾಗೆ ಅವರು ನನ್ ಬಂದ್ ಕೇಳ್ತಾರೆ, ರಾಮು ನಿಮ್ ತಂದೆ ತಾಯಿ ಯಾರಪ್ಪ, ನೀ ನನ್ ಮಗಳನ್ ಮದ್ವೆ ಮಾಡ್ಕೋತೀಯಾ ಅಂತ ಕೇಳ್ತಾರೆ.
ಅದಕ್ಕೆ ಅವನೇನು ಹೇಳ್ದ?
ಅವನ್ ಏನ್ ಹೇಳ್ದ ಅಂದ್ರೆ, ಅವನಿಗೆ ತಾಯಿ ಇದ್ರು ಅವನು ನಾ ಈ ಒಂಟಿ ಕಣ್ಣಿನ ಕೂಡಿ ಇದ್ದಾಳೆ ಅಂತ ಹೇಳಿದ್ರೆ ಕೊಡೋ ಹೆಣ್ಣು ಕೊಡೋದಿಲ್ವೇನೋ ಅಂತ ಯೋಚನೆ ಮಾಡ್ಬಿಟ್ಟು ಅವನು ಹೇಳ್ತಾನೆ, ನಾನೊಬ್ಬ ಅನಾಥ ಸರ್, ನಂಗೆ ತಂದೆ ತಾಯಿ ಯಾರೂ ಇಲ್ಲ, ನಾನ್ ನಿಮ್ ಮಗಳನ್ ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ತಾನೆ.
ಹಾಗನ್ನ ಅವನು?
ಹಾ, ಹೀಗೆ ಮದ್ವೆ ಎಲ್ಲ ಮುಗಿಸ್ಬಿಟ್ಟು ಒಂದ್ ಪುಟ್ಟ ಮಗನೂ ಹುಡ್ತಾನೆ. ಸುಂದರವಾಗಿ ಸಂಸಾರ ನಡೆಸ್ತಿರ್ತಾರೆ. ಈ ಕಡೆ ಅವ್ರ ತಾಯಿ ನೋಡಿದ್ರೆ ನನ್ ಮಗ ಎಲ್ಲಿದಾನೋ ಏನೋ, ಏನ್ ಮಾಡ್ತಿದಾನೋ ಏನೋ ಅಂತ ಹೇಳಿ ತನ್ ಪುಟ್ಟ ಹಳ್ಳಿ ಅಂತ ರಾಮು ಹಳ್ಳಿನೇ ನೋಡ್ದೆ ಇರೋರು ದೊಡ್ಡ ಮುಂಬೈನಂತ ನಗರಕ್ಕೆ ಹುಡ್ಕೊಂಡ್ ಮಾಡ್ಕೊಂಡ್ ಕೇಳ್ಕೊಂಡ್ ಮಾಡ್ಕೊಂಡ್ ಬರ್ತಾರೆ. ಬಂದ್ಬಿಟ್ಟು ರಾಮು ಮಗನೇ ಬಾಗಿಲು ತಟ್ತಾರೆ. ಆಗ ಯಾರು ಬರ್ತಾರೆ ಗೊತ್ತಾ?
ಯಾರು?
ರಾಮು ಮಗ ಓಡ್ ಬರ್ತಾನೆ. ರಾಮು ಮಗ ಓಡ್ ಬಂದ್ಬಿಟ್ಟು, ಅಪ್ಪ ಯಾರೋ ಅಜ್ಜಿ ಬಂದಿದ್ದಾರೆ ಅಂತ ಹೇಳಿ ಕರೀತಾನೆ. ಆಗ ರಾಮು ಬಂದ್ಬಿಟ್ಟು ನೋಡಿದ್ರೆ ಅವ್ರ ತಾಯಿ, ಅಯ್ಯೋ ನೀನಾ, ನೀನೇನಕ್ಕೆ ಬಂದೆ ಇಲ್ಲಿ, ನಿಂಗ್ ಬರ್ಬೇಡ ಅಂದಿದ್ದೆ ತಾನೆ, ನನ್ ಹೆಂಡತಿ ಮಾವ ಎಲ್ಲ ನೋಡಿದ್ರೆ ಏನಂತಾರೆ ಅಂತಾನೆ.
ಅಷ್ಟು ಕೆಟ್ಟವನ ಅವನು?
ಅದಕ್ಕೆ ಅವ್ರ ತಾಯಿ ಏನಂತ ಹೇಳ್ತಾರೆ ಗೊತ್ತಾ, ತುಂಬಾ ಬೇಜಾರ್ ಮಾಡ್ಕೊಂಡು ನಿನ್ ಮುಖನಾದ್ರೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ ರಾಮು ಅಂತಾರೆ. ಅದಕ್ಕೆ ಅವನು ಸ್ವಲ್ಪ ದುಡ್ಡನ್ನು ತೆಗೆದು ಮುಖದ ಮೇಲೆ ಎಸಿತಾನೆ. ಹಾಗೆ ಬಡಲ್ ಅಂತ ಬಾಗಿಲು ದಾಟ್ತಾನೆ. ಅವರು ಮತ್ತೆ ಕಷ್ಟಪಟ್ಟು ತನ್ನ ಹಳ್ಳಿಗೆ ಸೇರ್ತಾರೆ. ಹೀಗೆ ಸ್ವಲ್ಪ ದಿನ ಕಳೆದಾದ್ರ ಮೇಲೆ ರಾಮು ಹಳ್ಳಿ ಶಾಲೆಯಿಂದ ರಾಮುಗೊಂದ್ ಪತ್ರ ಬರುತ್ತೆ. ಆ ಪತ್ರದಲ್ಲಿ ಏನ್ ಬರ್ದಿರುತ್ತೆ ಗೊತ್ತಾ?
ಏನ್ ಬರೆದಿರುತ್ತೆ?
ಆ ಪತ್ರದಲ್ಲಿ ಹೇಗ್ ಬರ್ದಿರುತ್ತೆ, ರಾಮು ಹಳ್ಳಿ ಶಾಲೆಯಿಂದ ಬರೆದ ಪತ್ರವಿದು. ಈ ಪತ್ರವನ್ನು ಬರೆದ ವಿಷಯ ಏನಂದ್ರೆ, ನಾವು ನಮ್ಮ ಶಾಲೆಯಲ್ಲಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಶತಮಾನೋತ್ಸವ ಅಂದ್ರೇನು?
ಶತಮಾನೋತ್ಸವ ಅಂದ್ರೆ 100 ವರ್ಷಕ್ಕೆ ಒಂದು ಸಮಾರಂಭ ಮಾಡ್ತಾರೆ. ಶಾಲೆಗೆ 100 ವರ್ಷ ತುಂಬಿರುತ್ತಲ್ಲ, ಅದೇ ಖುಷಿಗೆ ಒಂದು ಸಮಾರಂಭ ಮಾಡ್ತಾರೆ. ಅದಕ್ಕೆ ಎಲ್ಲರನ್ನು ಆಹ್ವಾನಿಸಿರ್ತಾರೆ. ಹಾಗಾಗಿ ಅವನಿಗೆ ತುಂಬಾ ಖುಷಿ ಆಗುತ್ತೆ ಆ ಪತ್ರ ನೋಡ್ಬಿಟ್ಟು. ನಾನು ಊರಿಗೆ ಹೋಗದೆ ಎಷ್ಟ್ ದಿನ ಆಗಿತ್ತು, ನನ್ನ ಹಳ್ಳಿಗೆ ಹೋಗದೆ ಎಷ್ಟ್ ದಿನ ಆಗಿತ್ತು ಅಂತ ಖುಷಿ ಆಗುತ್ತೆ. ಆದ್ರೆ ಆ ಒಂಟಿ ಕಣ್ಣಿನ ಕೂಡಿರ್ತಾಳಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಏನಾದ್ರೂ ಆಗ್ಲಿ ಒಂದಿನ ಹೋಗ್ ಬಂದ್ಬಿಡೋಣ ಅಂತ ಹೊರಡ್ತಾನೆ. ಅವ್ನ್ ಹೋಗ್ಬೇಕಾದ್ರೇನೆ ಅವ್ನ್ ಸ್ನೇಹಿತರೆಲ್ಲ ನೋಡ್ಬಿಟ್ಟು, ಅಯ್ಯೋ ರಾಮು ಎಷ್ಟ್ ಚೆನ್ನಾಗಿದ್ಯೋ ನಿನ್ ಕಾರು, ಇಷ್ಟ್ ದೊಡ್ಡ ಜಿಲ್ಲಾಧಿಕಾರಿ ಆಗಿದ್ಯಾ, ನಿನ್ ನೋಡ್ ತುಂಬಾ ಖುಷಿ ಆಯ್ತು ಕಣಪ್ಪ ಅಂತ ಹೇಳ್ತಾರೆ. ಅವನಿಗೂ ತುಂಬಾ ಖುಷಿ ಆಗುತ್ತೆ. ಹೀಗೆ ಸನ್ಮಾನ ಕಾರ್ಯಕ್ರಮ ಎಲ್ಲ ತುಂಬಾ ಚೆನ್ನಾಗ್ ನಡೆಯುತ್ತೆ. ಹೀಗೆ ಸನ್ಮಾನ ಕಾರ್ಯಕ್ರಮ ಎಲ್ಲ ಮುಗ್ದಾದ್ರ ಮೇಲೆ ರಾಮುನ್ ಶಿಕ್ಷಕರು ರಾಮನ್ ಕರೀತಾರೆ. ರಾಮು ಬಾರಪ್ಪ ಇಲ್ಲಿ, ನಿಮ್ ತಾಯಿ ತೀರೋದ್ರು ಕಣಪ್ಪ ಅಂತ ಹೇಳ್ತಾರೆ.
ತೀರ್ ಹೋದ್ರಾ?
ಅದಕ್ಕೆ ಅವನ್ ಏನ್ ಹೇಳ್ತಾನೆ ಗೊತ್ತಾ, ಹೋದ್ರೆ ಹೋಗ್ಲಿ ಬಿಡಿ, ಆ ಒಂಟಿ ಕಣ್ಣಿನ್ ಕೂಡಿ ಇದ್ರಷ್ಟು ಹೋದ್ರಷ್ಟು, ಹೋಗಿದ್ರೆ ಒಳ್ಳೇದಾಯ್ತು ಅಂತಾನೆ.
ಹಾ, ಎಷ್ಟು ಕೆಟ್ಟವನು ಅವನು.
ಹಾಗೆ ಹೇಳಿ ಆಮೇಲೆ ಅವ್ನು ಒಂಟಿ ಕಣ್ಣಿನ ಅವರು ಹಾಗೆ ಅವ್ರು ಹೇಳಿದ್ದನ್ನ ಕೇಳಿಸ್ಕೊಂಡು ಅವ್ರ ಶಿಕ್ಷಕರು ಬುದ್ಧಿ ಹೇಳ್ತಾರೆ. ಯಾಕಪ್ಪ ರಾಮು ಹಾಗೆ ಹೇಳ್ತೀಯಾ, ನಿಂಗೆ ಹೋಗ್ಬೇಕಾದ್ರೆ ಒಂದು ಪತ್ರ ಕೊಟ್ಟೋಗಿದ್ದಾರೆ ತಗೋ ನೋಡು ಅಂತ ಹೇಳ್ತಾರೆ.
ಆ ಪತ್ರದಲ್ಲಿ ಏನಿರುತ್ತೆ ಅಜ್ಜಿ?
ಅವನು ಆ ಪತ್ರನ ಸಿಟ್ಟಿಂದ ತೆಗೆದು ನೋಡ್ತಾನೆ. ಆ ಪತ್ರದಲ್ಲಿ ಹೀಗೆ ಬರ್ದಿರುತ್ತೆ, ರಾಮು, ನಿನ್ನ ಪ್ರೀತಿಯ ತಾಯಿ ಮಾಡುವ ಆಶೀರ್ವಾದಗಳು. ಈ ಪತ್ರವನ್ನು ಬರೆದ ವಿಷಯ ಏನಂದ್ರೆ, ನಾನು ನನ್ನ ಕಣ್ಣೋಗಿರೋ ವಿಚಾರನ ಬರ್ದಿದ್ದೀನಿ. ನಾನು ಹುಡ್ದಾಲಿಂದನೂ ಒಂಟಿ ಕಣ್ಣಿನ ಕುರುಡಿಯಲ್ಲಪ್ಪ. ನೀನ್ ಚಿಕ್ಕವನಿರ್ಬೇಕಾದ್ರೆ ದೀಪಾವಳಿ ಹಬ್ಬದಲ್ಲಿ ಅವ್ರಿವ್ರ ಮನೆ ಮಕ್ಕಳು ಪಟಾಕಿ ಹೊಡೆಯೋದನ್ನ ನೋಡ್ಬಿಟ್ಟು ನನಗೂ ಪಟಾಕಿ ಬೇಕು ಅಂತ ತುಂಬಾ ಹಠ ಮಾಡ್ದೆ. ಅದಕ್ಕೆ ನಾನು ಪಟಾಕಿ ತಂದ್ಕೊಟ್ರೆ ಆ ಪಟಾಕಿ ಸಿಡ್ದು ನಿನ್ ಕಣ್ಣಿನ ದೃಷ್ಟಿನೇ ಹೊರ್ಟೋಯ್ತು. ಹಾಗಾಗಿ ನಾನು ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಅಲ್ಲಿ ವೈದ್ಯರು ನಿನ್ ಕಣ್ಣಿನ ದೃಷ್ಟಿ ಹೊರ್ಟೋಗಿದೆ, ಯಾರ್ದಾದ್ರೂ ಕಣ್ ಕೊಡ್ಬೇಕು, ಇಲ್ಲ ಅಂದ್ರೆ ದೃಷ್ಟಿ ವಾಪಸ್ ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನ್ ನನ್ ಕಣ್ಣೇ ತೆಗ್ದು ನಿನ್ಗೆ ಹಾಕ್ದೆ ಕಣಪ್ಪ ರಾಮು, ನಾನಿದ್ ಏನ್ ಮಾಡ್ಬೇಕು, ನನ್ ಕಣ್ಣಿದ್ ಏನಾಗ್ಬೇಕು ಅಂತ ಹೇಳಿ ನನ್ ಕಣ್ಣೇ ತೆಗ್ದು ನಿನ್ಗೆ ಹಾಕ್ದೆ ಕಣಪ್ಪ ರಾಮು ಅಂತ ಬರ್ದಿರತ್ತೆ.
ಅವರೆಷ್ಟು ಒಳ್ಳೆಯವರು ನೋಡು ಅಜ್ಜಿ, ಇವನೇ ಹಿಂಗೆ ಮಾಡಿದ್ದು.
ಹೌದು, ಹಾಗಾಗಿ ಆ ಪತ್ರ ನೋಡ್ಬಿಟ್ಟು ಅವನಿಗೆ ತುಂಬಾ ಈಗ ಬೇಜಾರಾಗುತ್ತೆ. ಈಗ ಅರ್ಥ ಆಗುತ್ತೆ, ಅವನ ತಾಯಿ ಬೆಲೆ ಅವನಿಗೆ ತಿಳಿಯುತ್ತೆ. ಅವನ ಪತ್ರ ನೋಡ್ಬಿಟ್ಟು ಹಂಗೆ ಅಲ್ಲೇ ಕುಸ್ಬಿಡ್ತಾನೆ. ಅಮ್ಮ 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 ಅಂತ ಕಿರ್ಚ್ತಾನೆ. ಎಷ್ಟೇ ಕಿರ್ಚಿದ್ರು ಅವ್ರ ತಾಯಿ ವಾಪಸ್ ಬರ್ತಾರಾ?
ಇಲ್ಲ, ಬರಲ್ಲ.
ಈ ಕಥೆಯಿಂದ ನಾವೇನ್ ನೀತಿ ತಿಳ್ಕೊತೀವಿ ಹೇಳು ಮಗ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಇದೊಂಥರ ಕಥೆಯ ನೀತಿ ಆದ್ರೆ, ಹೆತ್ತ ತಾಯಿಯ ಋಣ ಸತ್ತರೂ ತೀರಿಸಲಾಗದು. ಇದು ಒಂಥರ ನಾವು ಈ ಕಥೆಯಿಂದ ನೀತಿನ ತಿಳ್ಕೊತೀವಿ. ಧನ್ಯವಾದಗಳು.
ಧನ್ಯವಾದಗಳು.